ಅತ್ತಿ, ನೀನೆಲ್ಲ ಅದನ್ನ ಯಾಕೆ ಯೋಚನೆ ಮಾಡ್ತಿ? ನಾ ಹೇಳಕತ್ತೀನಲ್ಲ, ಆ ಥರ ಏನೂ ಆಗಲ್ಲ.
ನಿನಗೆ ಆಕಿ ಬಗ್ಗೆ ಎಷ್ಟು ಗೊತ್ತೈತೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಮಾತ್ರ ಆಕಿ ಇದು ಈ ವಿಷಯ ಏನಾರ ಆಕಿ ಗೊತ್ತಾತು ಅಂದ್ರೆ ಮಾತ್ರ ನಿಜ ನೀನು ಕೇಳು, ಹಿಂದೆ ಯೋಚನೆ ಮಾಡಲ್ಲ ಮುಂದೆ ಯೋಚನೆ ಮಾಡಲ್ಲ, ನೀನ ಬೇಡ ಅಂತ ನಿಂದಿರ್ತಾಳ. ಅವ್ರ ಅಕ್ಕನ ಮೇಲೆ ಗನ ಜೀವದಾಳ ಆಕಿ. ಯಾಕಂದ್ರ ನಾವು ಮೊದ್ಲಿಂದಾನು ಆಕಿನ ನಮ್ಮ ಮಗಳು ಅಂತ ಅನ್ಕೊಂಡು ನಿಹಾರಿಕಾನ ನಮ್ಮ ಮಗಳು ಅನ್ಕೋತಿದ್ವಲ್ಲ, ಒಟ್ಟು ನಾವು ಆಕಿನ ಬಿಟ್ಟಿದ್ವಿ, ಅವ್ರ ಅಕ್ಕನ ಜೊತೆಗೆ ಆಟ ಆಡ್ಲಿ ಅವ್ರ ಅಣ್ಣನ ಜೊತೆಗೆ ಆಟ ಆಡ್ಲಿ ಅಂತಂದು ಇಬ್ರು ಮಕ್ಕಳು ಬಿಟ್ಟಿದ್ವಿ. ಯಾವಾಗ ಬರ್ಬರ್ತಾ ಬರ್ಬರ್ತಾ ಸಂಗೀತಕ್ಕ ಜಾಸ್ತಿ ಇದು ಮಾಡಕತ್ಲು, ಭೇದ ಭಾವ ಮಾಡಕತ್ಲು ನನ್ನ ಮಕ್ಕಳದ್ದು ಆಕಿ ಮಕ್ಕಳ ಮೇಲೆ. ಆಮೇಲೆ ಬೇಕಂತ ನಾವು ನಮ್ಮ ಮಕ್ಳಿಗೆ ತಂದು ಕೊಟ್ಟಿರೋದನ್ನ ಆಕಿ ಮಕ್ಳಿಗೆ ತಿನ್ಸೋದು ಇದು ಮಾಡಕತ್ತ ಮೇಲೆ ನಾವು ದೂರ ಮಾಡಿದ್ದು. ಅಲ್ಲಿವರೆಗೂ ನಾವು ದೂರ ಆಗ್ಬೇಕನ್ನೋದು ನಮಗೆ ಇದ್ದಿದ್ದೇ ಇಲ್ಲ.
ಅತ್ತಿ, ಹಿಂದಲ್ದೆಲ್ಲ ಯಾಕೆ ಮಾತಾಡಕತ್ತಿ? ಈಗ ಈಕಿಗೆ ಆರಾಮಾಗ್ಲಿ, ಅದು ಏನಾಗೈತಿ ಏನಿಲ್ಲ ಅನ್ನೋದು ನೋಡೋಣ.
ಅದೇನಾಗೈತಿ ಏನಿಲ್ಲ ಅಂತ ನಾನು ಹೇಳ್ತೀನಿ. ಯಾವ್ದೇ ಕಾರಣಕ್ಕೂ ನಿಮ್ಮ ಅತ್ತಿನೂ ಹೇಳಲ್ಲ, ನಮ್ಮ ಅಮ್ಮ ನಮ್ಮ ಅತ್ತಿನೂ ಹೇಳಲ್ಲ. ಯಾಕಂದ್ರೆ ಅವ್ರಿಗೆ ಮೊದಲು ನಮ್ಮ ಅತ್ತಿಗೆ ಮಗನ ಮರ್ಯಾದೆ, ಆಮೇಲೆ ಮತ್ತು ಮೊಮ್ಮಗಳ ಭವಿಷ್ಯ ಮುಖ್ಯ, ಇನ್ನು ನಿಮ್ಮ ಅತ್ತಿಗೆ ಎಲ್ಲಾನು ಮುಖ್ಯನ. ಅದಕ್ಕೆ ನನಗೂ ಈ ವಿಷಯ ಇವತ್ತ ಗೊತ್ತಾಗಿರೋದು, ಹಿಂಗಾದ್ಮ್ಯಾಗ ಗೊತ್ತಾಗಿರೋದು ಈ ಥರ ವಿಷಯ ಐತಂತೇಳಿ. ಅಲ್ಲಿವರೆಗೂ ನನಗೂ ಗೊತ್ತಿದ್ದಿದ್ದಿಲ್ಲ. ವಿಕ್ರಮ ಅವ ಕರ್ಕೊಂಡು ಹೋಗಿದ್ನಲ್ಲ, ಅವನ್ಲಿಂದ ಈಕಿ ಪ್ರೆಗ್ನೆಂಟ್ ಆಗ್ಯಾಳ, ಅದು ಮಾತ್ರ ನಿಜ.
ಅತ್ತಿ, ಅದನ್ನೆಲ್ಲ ಅತ್ತಿ ನನಗಾಗ್ಲೇ ಹೇಳಾಳ. ನಾ ಹೇಳಿದ ಮೇಲೆನೆ ಟ್ರೀಟ್ಮೆಂಟ್ ಶುರು ಮಾಡಿರೋದು. ಆಕಿಗೆ ಅಬೋರ್ಟು ಆಗೈತಿ ಮಗು ಎಲ್ಲ ಆಕಿ ಇದು ಮಾಡಿದ ಮೇಲೇನೆ ಮುಂದಲ್ದು ನಾನು ಪ್ರೋಸೆಸ್ ಮಾಡಕತ್ತೀನಿ. ನಾ ಹೇಳ್ದೆ ಎಲ್ಲ ನಿಜ ಹೇಳತ್ತಿ ಏನಾಯ್ತು ಅಂತ ಹೇಳಿ. ಈಗ ಈಕಿ ವಿಷ ಕುಡಿಯಕ್ಕೆ ಏನು ಕಾರಣ ಆಯ್ತು ಅನ್ನೋದು ಮಾತ್ರ ನನಗೂ ಗೊತ್ತಿಲ್ಲ, ಅತ್ತಿಗೂ ಗೊತ್ತಿಲ್ಲ. ಈಕಿಗೆ ಪ್ರಜ್ಞೆ ಬಂದ್ಮೇಲೆ ಅದು ಗೊತ್ತಾಗೋದು.
ಅವ್ವ, ಯಾಕೆ ಬಂದಿ ನೀನು ಸೋಜು? ಯಾಕೆ ಬಂದಿ? ನಾ ಹೇಳಿದ್ನಿಲ್ಲ ಬರ್ಬೇಡ ಅಂತ ಹೇಳಿ, ಎದಕ್ ಬಂದಿ ನೀನು? ಒಟ್ಟು ಏನು ಮಾಡ್ಬೇಡ ಅಂತ ಹೇಳ್ತೀನಿ, ಅದನ್ನ ಮಾಡ್ಬೇಕಲ್ಲ ನೀನು. ಆ ಏ ಅವ್ವ, ನಂಗೆ ಸಮಾಧಾನ ಆಗ್ಲಿಲ್ಲ, ಅಕ್ಕಗೆ ಏನಾಗಿದ್ದಾನಂತ ಬಂದೆ ಹಂಗ.
ಅತ್ತಿ ಹೋಗ್ಲಿ ಬಿಡು, ನಾದಿನಲ್ಲ. ಸೌಜು ಆರಾಮದಾಳ ನಿಮ್ಮಕ್ಕ, ಏನಿಲ್ಲ. ಅದೇನೋ ಟೆನ್ಷನ್ಯಾಗ ವಿಷ ಕುಡ್ದಾಳ ಅಷ್ಟ.
ಏನಂತ ಮಾವ ಕೇಳ್ದೆನು, ಎದಕ್ ಹಿಂಗ್ ಮಾಡ್ಕೊಂಡ್ಲು? ಎಲ್ಲದಕ್ಕೂ ಪರಿಹಾರ ಇರ್ತಿತ್ತಲ್ಲ, ಮಾತಾಡ್ಬೋದಿತ್ತಲ್ಲ, ಯಾಕೆ ಹಿಂಗ್ ಮಾಡ್ಕೊಂಡ್ಲು ಮಾವ?
ಯಾಕೆ ಹಿಂಗೆ ಮಾಡ್ಕೊಂಡಾಳ ಅಂತ ನನಗೂ ಗೊತ್ತಿಲ್ಲವ. ನನಗೂ ನಾನು ಏನೂ ಕೇಳಿಲ್ಲ. ನಾನು ಅಂಕರ್ ಈಗ ಟ್ರೀಟ್ಮೆಂಟ್ ಮಾಡಕತ್ತೀನಿ, ಸದ್ಯಕ್ಕೆ ಅಂಕರ್ ಸ್ಟೇಬಲ್ ಆಗದಾಳ. ಈಗ ಸದ್ಯಕ್ಕೆ ಆಕಿ ಮಲ್ಕೊಂಡು ರೆಸ್ಟ್ ಎಷ್ಟು ಮಾಡ್ತಾಳ ಅಷ್ಟು ಒಳ್ಳೇದು. ನೀ ಯಾಕೆ ಇಲ್ಲಿಗೆ ಬಂದಿ ಅಂತ ನಾನು ನಿನ್ನನ್ನು ಕೇಳಕತ್ತೀನಿ.
ಮತ್ತ ನಾವ್ ಬ್ಯಾಡ ಅಂದ್ರೂ ಮತ್ತೆ ದೊಡ್ಡಕ್ಕೆ ಆಗ್ಬೇಕಲ್ಲ ಈಕಿ. ತಂದೆ ತಾಯಿ ಎಲ್ಲ ಎಲ್ಲಾರು ಇದ್ರು ಇಂಥ ಪರಿ ಮಾಡ್ತಾವಡು, ಏನ್ ಹೇಳ್ಬೇಕು ಇದಕ್ಕ? ಅವ್ವ ಹಂಗಲ್ಲವ, ನಾನು ಅಕ್ಕನ್ ನೋಡಕಷ್ಟೇ ಬಂದೆ, ಆ ಥರ ಇಲ್ಲ ಮಾವ ಕರೆನ.
ಸರಿ, ಆಕಿ ಮಲ್ಕೊಂಡಾಳಲ್ಲ, ಮಲ್ಕೊಳ್ಳಿ, ನೀವು ಹೋಗಿರಿ, ನಾ ಇರ್ತೀನಿ ಇಲ್ಲಿ.
ಇಲ್ಲಿಲ್ಲ, ನಾ ಹೋಗೋದಲ್ಲ, ಆಕೆ ಆರಾಮಾಗ್ಲಿ ಆಮೇಲೆ ಹೊಕ್ಕಿನಂತ. ಆಮೇಲೆ ಮತ್ತೆ ನಾನೇನ್ರ ಇಲ್ಲಿಲ್ಲ ನಾನು ಹೋದೆ ಅಂದ್ರ ಇವ್ರಿಗೆ ಅವ್ರ ಮನೆಗೆ ಹೋಗಿ ಇರೋದ ಮುಖ್ಯ ಆತು, ನನ್ನ ಮಗಳೇನು ಮುಖ್ಯ ಆಗ್ಲಿಲ್ಲ, ಹಂಗಾತ್ ಹಿಂಗಾತ್ ಅಂತಂದ ಆಕಿ ಆಮೇಲೆ ಸಂಗೀತಕ್ಕ ಜಗಳ ಮಾಡ್ತಾಳ. ನಾ ಇಲ್ಲೇ ಇರ್ತೀನಿ, ಪರವಾಗಿಲ್ಲ ತಗೋ, ನಾ ಇಲ್ಲೇ ಕುಂದಿರ್ತೀನಿ ಟೇಬಲ್ ಮೇಲೆ. ಅಕ್ಕ ಅಕ್ಕ
ಏನೂ ಆಗಿಲ್ಲ ನಿಮ್ಮ ಅಕ್ಕಗ, ಇಷ್ಟಕ್ಕೊಂದು ನೀನು ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಏನು ಆಮೇಲೆ ಇನ್ನೊಂದು ಹೇಳ್ತೀನಿ ತಿಳ್ಕೊ ಇಲ್ಲಿ, ಪದೇ ಪದೇ ಅದನ್ನ ಕೇಳ್ಬೇಡ, ಏನಾಯ್ತು ಯಾಕಾಯ್ತು ಏನಾಯ್ತು ಯಾಕಾಯ್ತು ಅಂತೇಳಿ ಕೇಳ್ಬೇಡ. ಈಗ ಸಿಟ್ನಾಗ ಏನಾರ ಹೇಳ್ತಾಳೆ, ಯಾಕಂದ್ರೆ ಆಕಿ ಫಸ್ಟ್ರೇಟ್ ಆಗಿರ್ತಾಳ, ಆಕೆ ಹೇಳೋದನ್ನ ಯಾವ್ದು ಕಿವ್ಯಾಗ ಕೇಳಿಸ್ಕೊಳಕ್ ಹೋಗ್ಬೇಡ. ಆಕಿ ಕೊನೆಗೆ ಹೆಂಗ್ ಈಗ ನಾನು ಹೇಳೋ ವಿಷಯ ಹೇಳ್ತೀನಿ, ನಾ ಬಂದ್ನಲ್ಲ, ಬಂದ್ಕೂಡ್ಲೆ ಏನಂದ್ಲು, ಮಾವ ನೀ ನನ್ನ ಸುಮ್ಮನೆ ಮದುವೆ ಆಗಿದ್ದೆ ಅಂದ್ರೆ ಇಷ್ಟಕ್ಕೊಂದು ರಗಳೆ ಹಾಕಿದ್ದಿಲ್ಲ ನೋಡು ಅಂದ್ಲು. ಆಕೆ ಹಂಗ ಹೇಳ್ತಾಳ, ಆಕೆ ಆಕಿಗೆ ಅಕ್ಕಿ ಜೀವನ ಅಷ್ಟ ಮುಖ್ಯ, ಬೇರೆ ಜೀವನದ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ. ನೀ ಅದನ್ನೆಲ್ಲ ಕಿವಾಗ ಹಾಕೊಂಡು ನಾ ನಿನ್ ಮದುವೆ ಆಗಲ್ಲ ನನ್ ಮದುವೆ ಆಗಲ್ಲ ಅಂತ ನೀನೇನಾರ ಕುಣ್ಯಾಕತ್ತಿ ಅಂದ್ರೆ ಇಲ್ಲಿಗೆ ಬರಕ್ ಹೋಗ್ಬೇಡ. ನಾನು ಸ್ವಚ್ಛ ಹೇಳ್ತೀನಿ ನೋಡು, ನನಗ್ ನಿನ್ ಬಿಟ್ಟಿರೋದು ಆಗಲ್ಲ ಸೌಜನ್ಯ, ಅರ್ಥ ಮಾಡ್ಕೋ.
ಇಲ್ಲ ಮಾವ, ಇಲ್ಲ, ನಾನು ನಿನ್ ಯಾವ್ದೇ ಕಾರಣಕ್ಕೂ ಆಕಿಗೆ ಬಿಟ್ಟು ಕೊಡೋದಿಲ್ಲ, ನೀನ್ ಏನ್ ತಲೆ ಕೆಡ್ಸ್ಕೊಬೇಡ. ಇದ ಇರ್ಲಿ ತಲ್ಯಾಗ ಒಂದಿಟ್ಟು ಏನ.
ಅತ್ತಿ ಈಗ ಹೋಗ್ಲಿ ಬಿಡು, ಇಲ್ಲ ವಿಷಯ ಮಾತಾಡೋದು ಬೇಡ, ಆ ವಿಷಯ ಬಂದಾಗ ನೋಡೋಣಂತ. ಈಗ ಆಕಿ ಮಕ್ಕೊಂಡು ರೆಸ್ಟ್ ಮಾಡ್ಲಿ, ನೀ ಹೋಗ್ ಮೊದ್ಲು ಮನೆಗೆ.
ಲೇ ನೀ ಯಾಕೆ ಬಂದಿಲೆ ಸೌಜಿ? ನಾನು ಅದನ್ನ ಹೇಳಕತ್ತೀನಿ ನೋಡ್ರಿ ಅತ್ತಿಯಾರ, ಯಾಕೆ ಬಂದಿ ಹೋಗ್ ಹೋಗಂದ್ರು ಹೋಗೋಳ್ಳು, ಅಕ್ಕ ಅಕ್ಕ ಅಂತ ಬಂದಾಳ. ನೀನ್ ಇಲ್ಲಿರೋ ಅವಶ್ಯಕತೆ ಏನಿಲ್ಲ, ಮೊದ್ಲ ನಡಿ ನೀನು. ಏ ಸಂಗೀತ, ಆ, ಸಂಗೀತ ಅಂತ ನೋಡಿ, ಗೀತಾ ಕರ್ಕೊಂಡ್ ನಡಿ ನಿನ್ ಮಗಳನ್ನ, ನಾನೆಲ್ಲ ಇಲ್ಲಿ ನೋಡ್ಕೊಂತೀನಿ ನಡಿ, ಮೊದ್ಲು ಕರ್ಕೊಂಡ್ ನಡಿ ಅಂದೆ, ಇಳಿ ಕೆಳಗ್ ನೀನು ಹೋಗತ್ತಾಗ. ಅಕ್ಕ ಏನಾರ ಅಂತಾಳ ಏನ್ರಿ? ಯಾ ಅಕ್ಕನೇನಲ್ಲ ಕೋಳಿ ಪುಕ್ಕನೇನಲ್ಲ, ನಡಿ ಹೋಬಾ. ಅಮ್ಮ ಇಲ್ಲೇ ಇರ್ತೀನಮ್ಮ, ಅಕ್ಕಗೆ ಪ್ರಜ್ಞೆ ಬರೋವರೆಗೂ ಇಲ್ಲೇ ಇರ್ತೀನಮ್ಮ. ನಿನಗೆ ಹೇಳೋದು ಅರ್ಥ ಆಗತ್ತಿಲ್ಲ ಸೌಜಿ? ಹಾ ಬರಬಾಡ ಅಂದ್ಮ್ಯಾಗ ಬರಬಾರ್ದು ನೋಡಿ. ಅಲ್ಲಿಗ ಆರಾಮದಳಿಲ್ಲ, ಆರಾಮ್ ಮಕ್ಕೊಂಡಿದ್ದಿ ಮಾಡತ್ತಳಿಲ್ಲ, ನಡಿ ಲೇ ಕರ್ಕೊಂಡ್ ನಡ್ಲೆ ಗೀತಾಕಿನ. ನಿನಗೂ ಎಷ್ಟು ಹೇಳ್ಬೇಕು ನಾನು, ನೀ ನನ್ನ ಎದಕ್ ಬಂದಿಲ್ಲಿ ಜೀವ ತಿನ್ನಕ, ಕರ್ಕೊಂಡ್ ನಡಿ. ಅಲ್ಲ ಅವ್ರು ನೋಡಿದ್ರೆ ಕೆಳಗ ನಮ್ಮ ರಮೇಶ ಸುರೇಶ ನಿಮ್ಮ ನಿಮ್ಮ ಮಾವ ಮೂರು ಮಂದಿ ತೆಕ್ಕಿ ಮುಕ್ಕಿ ಬೀಳೋದೊಂದು ಬಾಕಿ ಹಂಗತ ಬಾಯ್ ಮಾಡಕತ್ತಾರ. ಹೇಳಾಕತ್ತೀನಿ ಇದು ನಾಲ್ಕು ಮಂದಿಗೆ ಗೊತ್ತಾಗೋ ವಿಷಯ ಅಲ್ಲ, ಬಾಯ್ ಮುಚ್ಚ್ರಿ ಬಾಯ್ ಮುಚ್ಚ್ರಿ ಅಂತಂದು ಅಲ್ಲಿ ಕೆಳಗೆ ಹೋಗಿ ನೋಡೋಗ್ ನೀನ. ಸೋಜು ಬಾ ಹೋಗ, ನಾವು ನೋಡ್ಕೊಂತಾರ ಬಾ. ಹ್ಮ್ ಆತ್ ನಡಿ. ಹ್ಮ್ ನಾ ಇಲ್ಲೇ ಇರ್ತೀನಿಲ್ಲ ಅಪ್ಪ, ಆಕಿ ಹತ್ರ ಇರ್ತೀನಿ, ಆಕಿ ಸಂಗೀತ ಬರೋವರೆಗೂ ನೀ ಕೆಳಗೆ ಹೋಗ್, ಒಂದು ಚಾಪ ಕುಡಿ ಹೋಗು, ಅವ್ರ ಮನೆಗೆ ಚಾ ಕುಡ್ದು ಬಾ ಹೋಗಿ ನೀನು. ಹಾ ಇಲ್ಲಿ ಅವ್ರ ಮನ್ಯಾಗ ಅಂಕ್ರಿ ಈಗೇನಿಲ್ಲ.
ಆಮ್, ಇಲ್ಲಮ್ಮ ಹಂಗೇನಿಲ್ಲ, ಒಂದಿಷ್ಟು ದವಾಖಾನಿ ಕಡೆ ಹೋಗಿ ಬರ್ತೀನಿ ನಾನು, ಆ, ವಾಪಸ್ ಬರ್ತೀನಂತ. ಒಬ್ರು ಯಾರು ಇಲ್ಲೇ ಇರ್ರಿ, ನೀರಮ್ಮ ಇಲ್ಲೇ. ಹ್ಮ್ ಬಿಡು ಅಂತ ಹೇಳಕತ್ತೈತಿಲ್ಲ, ಬಿಡು ಸುರೇಶ ಆಕಿನ ಬಿಡು. ಅಣ್ಣ ಬಿಡಣ್ಣ, ಎದಕ್ ಹಂಗ್ ಮಾಡಕತ್ತಿದಿ ಬಿಡು. ಇಂಥ ಹೊತ್ನ್ಯಾಗ ಹಿಂಗತ ಸಿಟ್ಟು ಮಾಡ್ಕೊಂಡು ಒಬ್ರ ಮೇಲೆ ಒಬ್ರು ಆಪಾದನೆ ಹಾಕೊಂಡ್ ಕೂತ್ಕೊಂಡ್ರೆ ಆಗೋದಿಲ್ಲ, ಬಿಡು ಹೋಗ್ಲಿ. ಈಗ ನೋಡು, ತಾಯಿ ತಂದೆದು ಏನೋ ತಪ್ಪಿರೋದಲ್ಲ, ಎಷ್ಟ ಸರಿ ತಾಯಿ ತಂದಿ ಇದ್ದ ಏನೋ ಒಂದ್ ಮಾಡಿರೋ ತಪ್ಪಿಂದ ನಾನು ಎಷ್ಟೋ ಸರಿ ನೋಡಿನಿ, ತ ಮಕ್ಳಿಗೆ ಶಿಕ್ಷೆ ಅನುಭವಿಸಿರ್ತಾರ, ಮಕ್ಕಳು ತಪ್ಪಿಂದ ತಂದೆ ತಾಯಿ ಜೈಲ್ಗೂ ಹೋಗಿ ಬಂದಿರ್ತಾರ. ನಾ ಹೇಳೋದ್ ಕೇಳು, ಬಿಟ್ಟು ಬಿಡು ಹೋಗ್ಲಿ. ಈಗ ನಿಮ್ ತಪ್ಪು ಏನಿಲ್ಲ, ಆಕೆ ಹಂಗಾಗ್ಯಾಳ, ಅತ್ತಿಗೆ ಮುಂದ್ರೆ ಏನ್ ತಪ್ಪು ಬಿಡು. ನೀ ಬಿಡ್ಲೆ, ನೀ ಬಿಡಿ, ಇಲ್ಲಿ ಹೇಳ್ತೀನಿ ನಾನು. ಇವತ್ತು ಮೊದ್ಲು ಈಕಿನ್ನ ಈಕಿನ್ನ ಇಲ್ಲೇ ಹೂತ್ ಹಾಕ್ಬಿಡ್ತೀನಿ ಈಕಿನ್ನ, ಆಮೇಲೆ ಆಕಿಗೆ ಐತಿ ನನ್ ನಮ್ ಜೀವನನ ಹಾಳು ಮಾಡಿ ಹತ್ತಿ ಬಿತ್ತಿಟ್ರ ಇವ್ರು. ಇಲ್ಲಡಿಲ್ಲಿ ಈಕಿ ಚಂದಾಗ ಚ ಏನ್ ಕಲ್ಸ್ಬೇಕು ಅದನ್ನ ಕಲ್ಸಿದ್ಲಂತಿದ್ರ ಎಲ್ಲದಕ್ಕೂ ಮಕ್ಳಿಗೆ ಸಪೋರ್ಟ್ ಮಾಡ್ಕೊಂಡು ಕುಂದ್ರಲಿಲ್ಲ ಅಂತಿದ್ದಿದ್ರ ಇಷ್ಟಕ್ಕೊಂದು ಆಕಿ ಮಿತಿ ಮೀರಿ ಒಕ್ಕಿದ್ದಿಲ್ಲ. ಇಲ್ಲಡಿ ಇಲ್ಲಿ ನಮ್ಮ ಜೀವನನ ನನ್ನ ಬಾಳ್ನ ಎಲ್ಲ ಹಾಳು ಮಾಡಕ ಈಕಿನ ಮದುವೆಗೆ ನಾನು ನಾನು ನನ್ನ ಕರ್ಮ ದೊಡ್ಡದೈತಿ. ಬಿಡ್ಲಾ ಬಿಡ್ಡ, ನೀ ನಾನು ಭುಜ ಬಿಡಿ ಹೇಳ್ತೀನಿ ಫಸ್ಟ್ ನಾನು. ನೀನು ಬಾ, ಅತ್ತಿಗೆಮ್ಮನ ಕೂದ್ಲಾ ಬಿಟ್ಟು ಹಿಂದಕ್ ಬಾ, ನೀ ಹಿಂದಕ್ ಬಾ ಫಸ್ಟ್, ಮಾತಾಡೋಣ ಕುತ್ಕೊಂಡು ಮಾತಾಡಿ ಬಗೆಹರ್ಸನ ಅಣ್ಣ. ನನಗಂಕ್ರು ಸಾಕತ್ತಪ್ಪ ಯಪ್ಪ ಕರೇನ ರಮೇಶ. ಇಲ್ಲಡಿ ಇಲ್ಲಿ ಏಳು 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 ಸಾಕಾಗೋತ್ ನನಗ. ಬಿಡಾವಲ್ಲ ಅಗಲಿದ್ದಾಕಿನ್ ದನಾ ಬಡ್ದಂಗ ಹಿಂಗ ಬಡ್ಯಾಕತ್ತಾನ. ಬಡಿ ಬಡಿತ ಎದಕ್ಕರ ಬಡ್ದಂದ್ರ ಏನಾರ ಆತಂದ್ರ ಏನ್ ಕತಿ? ಅಲ್ಲಿ ಆಕಿ ನೋಡಿದ್ರ ಹಂಗ ಬಿದ್ದಾಳ, ಈಕಿಗೆ ನೋಡಿದ್ರ ಹಿಂಗ್ ಒದ್ಯಾಕತ್ತಾನ, ಜಾರ್ಜ್ ಡ್ಯಾಶ್ ಒದ್ಯಾಕತ್ತಾನ ಅಗಲಿದ್ದ.
ಗುತ್ತಿಗೆರ ಇಚ್ಚಗ್ ಒಲಕ್ ಬಿಡ್ರಿ, ಇಚ್ಚಗ್ಲಿ ಕುತ್ತಿಗೆರ ನನ್ನರ ಸಾಯಿಸ್ಲಿ. ನಾನು ಇದನ್ನೆಲ್ಲ ನೋಡಕಿನ ಒಮ್ಮೆ ಇಟ್ಟಿಗೆ ಸತ್ತು ಹೋಗಿನಂತಾಗ ಏನ್ ಮಾಡ್ಬೇಕು ನಾನರ ಇದ್ದು ಏನ್ ಮಾಡ್ಲಿ ಹೇಳ್ರಿ? ರೀ ಕೂದ್ಲ ಹಿಡಿಯೋದಲ್ರಿ, ಕುತ್ತಿಗೆ ಹಿಡ್ಕಲ್ರಿ, ತಗೋರಿ ಕುತ್ತಿಗೆ ಹಿಡ್ಕಲ್ರಿ. ಕೊಡ್ರಿ ಕೈ, ಇಲ್ಲ ಐತ್ ನೋಡ್ ಕುತ್ತಿಗೆ. ಹ್ಮ್ ಇಚ್ಚಗ್ರಿ ಕುತ್ತಿಗೆ ಇಚ್ಚಗ್ರಿ, ಒಮ್ಮೆ ಕೈ ಇಚ್ಚಗ್ ಬಿಡ್ರಿ. ಗೊಟ್ ಗೊಟ್ಟನ ತಿರುವಿ ನನ್ನನ್ನ ಒಮ್ಮಕ್ಳೆ ತಿರುಬೇಕು, ಮತ್ತೆ ವಾಪಸ್ ನಾನು ಅಯ್ಯೋ ಅನ್ನಕ್ಕೂ ನನಗೆ ಕೊಡ್ಬಾರ್ದು ನೀವು ಅವಕಾಶನ. ಹಂಗ ಕುತ್ತಿಗೆ ಇಚ್ಚಗ್ಬೇಕು, ಇಚ್ಚಗ್ರಿ ಇಚ್ಚಗ್ರಿ.
ಬಿಡು ಇಲ್ಲಿ ನೀ ಬಿಡ್ಲಾ, ನಾನು ಹೇಳ್ತೀನಿ ರಮೇಶ. ಆಕಿ ಕುತ್ತಿಗೆ ಚಬಕಂತ ಆಕೆ ಕುತ್ತಿಗೆ ಮ್ಯಾಗ ಕೈ ಇಟ್ಟಾಳ, ತೆಗಿ ಇಲ್ಲಿ ಹೇಳ್ತೀನಿ ನಾನು. ಸರಿ ಇಲ್ಲಿ ಒಮ್ಮ ಒಂದ ಸರಿಗೆ ಸಾಯಿಸ್ತೀನಿ ಮೊದ್ಲಿಕ್ಕಿನ. ಸುರೇಶ ನಿಲ್ಸು ಅಂದೆ. ಅಪ್ಪ ನೀನು ಈಕಿನ ಬಿಡಿಸ್ಕೊಳಕ್ ಬರಕ ಹೋಗ್ಬೇಡ. ಮೊದ್ಲು ನಿನ್ನನ್ನ ನಾ ಸಾಯಿಸ್ತೀನಿಲ್ಲ, ಆಮೇಲೆ ನೀನ್ ಆಕಿನ ಸಾಯಿಸುವಂತೆ ಅಂತ. ಯಾಕೆ ಯಾಕೆ ಹೇಳು? ನಿನಗ್ ನಾನ್ ಕೊಟ್ಟಿಲ್ಲ ಸಂಸ್ಕಾರ, ಮತ್ತೆ ನಾ ತಂದೆಯಾಗ ನಿನಗೇನ್ ಸಂಸ್ಕಾರ ಕೊಟ್ಟಿನ? ಇದನ್ನ ಕೊಟ್ಟಿನ ನಾನು? ಹಾ ಇದನ್ನ ಕೊಟ್ಟಿನಿ. ರಮೇಶ ಚಂದದನ, ಮತ್ ನೀ ಚಂದಿಲ್ಲಲ್ಲ. ನೋಡಿ ಇಲ್ಲಿ ಹೇಳ್ತೀನಿ ಕೇಳು, ಯಾರು ತಂದೆ ತಾಯಿ ಮಕ್ಳು ಹಾಳಾಗ್ಲಿ ಅಂತ ಬಯಸೋದಿಲ್ಲ. ಎಲ್ಲಾರು ಮಕ್ಳು ಚಂದಾಗ ಇರ್ಲಿ, ಮಕ್ಳು ಶ್ರೇಯಸ್ನ ಬಯಸ್ತಾರ. ಆದ್ರೆ ಏನ್ ಮಾಡ್ಬೇಕು, ದಾರಿ ತಪ್ಪುಟ್ಟಾಳ ಈಗ. ಹಂಗಂತ ಹೇಳಿ ಈಕಿನ ಒದೆಯೋದು ಹೊಡೆಯೋದು ಬಡಿಯೋದು ಕುತ್ತಿಗೆ ಚಿಕ್ಕದು ಮಾಡೋದ್ರಿಂದ ಏನಾರ ನೀನ್ ಒಂದ್ ರೂಪಾಯ್ದು ಉಪಯೋಗ ಐತನ ಹೇಳ ನನಗ್ ಮೊದ್ಲ. ಸಾಕ್ ಮಾಡು. ಆಕೆ ಯಾಕೆ ಹಿಂಗ್ ಮಾಡ್ಕೊಂಡ್ಲು ಅದನ್ನ ಕೇಳಿ ಏನ? ಆಕಿ ನೋಗ್ ನೋಡಿ ಏನ ಮ್ಯಾಗ? ಛೀ ಮಾವ, ಏನಿದ್ ಮಾಡತ್ತೀರಿ ನೀವು ಎಲ್ರು? ಮಾವ ಬಿಡ್ಲಾ ಅಲ್ಲ ಹೇಳದ್ ಬಿಡು ಅಂತಂದ. ಇಷ್ಟಕ್ಕೆಲ್ಲ ನೀನ ಕಾರಣ. ನೀ ನಂಬ್ಯಾರ ನಂಬು, ಬಿಟ್ರ ಬಿಡು. ಇಷ್ಟಕ್ಕೆಲ್ಲ ನೀನ ಕಾರಣ ವಿಕ್ರಮ, ನೀನು ಒಬ್ಬವ. ಮಾವ ಕರಿಬೇಡ, ನೀನ್ ನನ್ನನ್ನು ಮಾವಂತ ಕರಿಯ ಯೋಗ್ಯತನ ನೀ ಯಾವಾಗ ಕಳ್ಕೊಂಡಿದಿ? ನೀನು ಒಬ್ಬವ, ನೀ ಒಬ್ಬವ ಹ್ಞೂ ಅಂತ ಹೇಳಿ ನನ್ನ ಮಗಳು ಇಷ್ಟಪಟ್ಟಿದ್ಲು ನಿನ್ನ. ನೀ ಒಬ್ಬವ ನನ್ನ ಮಗಳ ಮದುವೆಯಾಗಿದ್ದಿ ಅಂದಿದ್ದಿದ್ರ ಅದು ಬ್ಯಾರೆನೇ ಇರ್ತಿತ್ತು. ಏನು ಬ್ಯಾರೆನೇ ಇರ್ತಿತ್ತು. ಇಷ್ಟಕ್ಕೆಲ್ಲ ಮೇನ್ ಪಿನ್ ಮಾಸ್ಟರ್ ನೀನು. ನನ್ನ ಮಗಳು ಇವತ್ತು ಈ ಪರಿಸ್ಥಿತಿ ಆಗದಳ ಅಂದ್ರೆ ಅದಕ್ಕೆ ಕಾರಣನ ನೀನು. ನಿನ್ನ ಮ್ಯಾಗಲ್ ಜಿದ್ದು, ನಿನ್ನ ಮ್ಯಾಗಲ್ ಹಠ, ನಿನ್ನಂತ ನಿನ್ನಂತ ಅವನ್ಕಿನ ಜಾಸ್ತಿ ನಿನ್ಕಿನ ಜಾಸ್ತಿ ಇರ್ಬೇಕು, ಎಲ್ಲ ನಿನ್ಕಿನ ಜಾಸ್ತಿ ಜಾಸ್ತಿ ಅಂತ ಹೋಗಿನ ನಮ್ಗಿಂತಾದ್ ಬಂದಿರೋದು. ಏನು ನನ್ನ ಮಗಳು ತಪ್ಪಿಲ್ಲ, ನನ್ನ ಹೆಂಡತಿದು ತಪ್ಪಿಲ್ಲ, ಏನ್ ಮಾಡ್ಬೇಕು? ನಿನ್ನನ್ನು ಹೊಡೆಯಕ್ಕಾಗಲ್ಲ, ನಿನ್ನನ್ನು ಬಡಿಯಕ್ಕಾಗಲ್ಲಲ್ಲ. ಅದಕ್ಕ ಅದಕ್ಕ ನನ್ನ ಹೆಂಡತಿನ ನನ್ನ ಮಗಳನ್ನ ಹೊಡೆ ಸಾಯಿಸ್ತೀನಿ ನಾನು. ಆಯ್ತು ಮಾವ, ಆಯ್ತು, ಹೊಡಿವಂತೆ ಅಂತ ಬಡಿವಂತೆ ಅಂತ ಸಮಾಧಾನ ಮಾಡ್ಕೋ. ಮೊದ್ಲ ಕರಮಾಗ್ಲಿ, ಹೋಗ್ ನೋಡು.
ಬೇಡಪ್ಪ ಬೇಡ, ನೀನು ಪುಣ್ಯ ಭಾಳ ಬಂದೈತಿ, ಈಗ ಭಾಳ ಬಂದೈತಿ. ಆಕೆ ಒಂದಿಟ್ಟು ಆರಾಮಾಗೋರ್ಗಿದ್ದು ಆಮೇಲೆ ನಮ್ಮ ಮನೆ ಕಡೆ ನೀನು ತಲೆನೂ ಹಾಕ್ಬೇಡ. ಇದನ್ನ ನಾನು ಕೇಳ್ಕೊಳೋದು.
ನೋಡುವ ಸಂಗೀತ, ಇದನ್ನ ನೀನು ಹಿಂಗೆಲ್ಲ ಮಾತಾಡ್ಬೇಡ, ಹೇಳ್ತೀನಿ ನೋಡು. ಯಾಕಂದ್ರೆ ನೀನಾಗೆ ಹೋಗಿ ಕರ್ಕೊಂಬಂದಿ ಅವನ್ನ, ನೀವಾಗೆ ಹೋಗಿ ಕರ್ದಿದ್ದಕ್ ಬಂದಾನವ. ಸುಮ್ ಸುಮ್ನೆ ಏನೇನಾರ ಮಾತಾಡಿ ಎಲ್ಲರ ಮನ್ಸಿಗೆ ನೋವು ಮಾಡ್ಬೇಡ. ಬಾಳ ಶಾಣೆಕಿದ್ದಿ, ಹೋಗು. ನೀನು ಹೋಗಪ್ಪ, ನೀನು ಬಾಳ ಶಾಣೆ ಇದ್ದಿದ್ದಿ. ನೀನು ಕೊನೆಗೆ ನಮ್ಮ ಏಟ ಆಗ್ಲಿ ನಮ್ಮ ಅಣ್ಣನ ಮಗಳು, ನಾನು ಒಂದು ಕಾಲದಾಗ ಮಗಳು ಅನ್ಕಂತಿದ್ದೆ, ಅದಕ್ಕರ ನನ್ನ ಮಗಳು ಬೇರೆ ಅಲ್ಲ, ನಮ್ಮ ಅಣ್ಣನ ಮಗಳು ಬೇರೆ ಅಲ್ಲ, ಏನಾತಪ್ಪ ಅಲ್ಲಿ ಮದುವೆ ಆಗ್ಬಿಡು. ಮೊದ್ಲಿಂದನೂ ನಿನಗ ನಿನಗ ಅಂತಾನೆ ಹೇಳಾರ ನಿಹಾರಿಕನ್ನ, ಏನಾತಂತ ನಿನ್ನ ಬಾಯಾಗೂ ಮುಳ್ಳು ಮುರಿಲಿಲ್ಲ, ಏನು ನಿನ್ ಹೆಂಡತಿ ಬಾಯಾಗೂ ಮುಳ್ಳು ಮುರಿಲಿಲ್ಲ. ಮತ್ತೆ ಏನ್ ಮಾಡ್ಬೇಕು ಆ ಹುಡುಗಿಯರ? ಆ ಏನ್ ಮಾಡ್ತಾಳ? ಅದು ಸಹಜ ಐತಿ, ಮನುಷ್ಯರ ಗುಣ, ಮನುಷ್ಯರ ಗುಣ ಸಹಜದು. ಅವನ್ಕಿನ ಚಂದಂದ್ ಬೇಕು, ಅವನ್ಕಿನ ಹಂಗಿರ್ಬೇಕು, ಮತ್ತೆ ಇವನ್ಕಿನ ಎಲ್ಲ ಜಾಸ್ತಿ ಬೇಕಂತ ಹೋಗಿ ಮತ್ತೆ ಈಗ ದುರಾಸೆ ಪಟ್ಟ ಹಿಂಗಾಗಿರೋದು. ನಾನು ಹೇಳ್ತೀನಲ್ಲ, ಇವ ಒಬ್ಬಾವ ಇವ ಒಬ್ಬಾವ ಹ್ಞೂ ಮದುವೆ ಅಕ್ಕಿನಿ ಅಂತಂದ್ ಬಾಯಿ ಮುಚ್ಕೊಂಡು ನನ್ನ ಮಗಳ ಮದುವೆ ಆಗಿದ್ದಿದ್ದಿದ್ರ ಹೇಳ್ತೀನಲ್ಲ ನಾನು, ನನ್ನ ಮಗಳು ಹಿಂಗಿರ್ತಿದ್ದಿಲ್ಲ, ಚಂದಾಗ ಅವನ ಜೊತೆ ಸಂಸಾರ ಮಾಡ್ತಿದ್ಲಿ ಗತ್ತಿಗೆ. ಎಲ್ಲದಕ್ಕೂ ಕಾರಣನ ಈ ವಿಕ್ರಮ, ಈ ವಿಕ್ರಮನ ಕಾರಣ. ಯಾರು ಏನಾರ ಅಂದ್ರೆ ನೀನು ನಿನ್ ಹೆಂಡತಿ ನಿನ್ನ ಮಗಳು ನಡ್ರಿ ಇಲ್ಲಿಂದ ನಡ್ರಿ. ನಿನ್ ಹೆಂಡತಿ ನಿನ್ನ ಮಗಳು ಹೋದ್ಲು, ನೀನು ನಡಿ ಈಗ ನಡಿ. ನನಗ್ ಬೇಕಾಗಿಲ್ಲ ನಿಮ್ಮ ಮಕ ನೋಡಕ್ಕೂ ನನಗೆ ಇಷ್ಟ ಇಲ್ಲ. ನೀವ್ ಯಾರೋ ದಯಮಾಡಿ ನನ್ನ ಮನೆ ಹತ್ರ ಬರಬಾಡ್ರಿ, ನಡೀರಿ. ಅಣ್ಣ ಆತು, ನಿಂಗೀಗ ಸಿಟ್ಟು ಬಂದತಿ, ಹಿಂಗೆಲ್ಲ ಮಾತಾಡೋದು ಸಹಜ. ನಾನೇನು ಬೇಸರ ಮಾಡ್ಕೊಳ್ಳಲ್ಲ, ನಂಗೆ ಗೊತ್ತು ನೀ ಬೇಸರ ಆಗ್ಲಿ ನನಗಂತನ ಮಾತಾಡಕತ್ತಿ ಅಂತ ಗೊತ್ತು. ಸಮಾಧಾನ ಮಾಡ್ಕೊ, ನಾನು ಆಮೇಲೆ ಬರ್ತೀನಿ. ನಿಂದ್ರ ನಿಂದ್ರಿಲ್ಲೇ, ನಿನ್ನ ಅಳಿಯನ್ನು ಕರ್ಕೊಂಡು ಹೋಗು. ನಿನ್ನ ಅಳಿಯ ನಮ್ಮ ಮನೆಗೆ ಇರೋದು ಬೇಕಾಗಿಲ್ಲ. ಆಮೇಲೆ ಮತ್ತ ಎದಕ್ ಬೇಕು? ಆಮೇಲೆ ನಿನ್ ಹೆಂಡತಿ ನಿನ್ನ ಮಗಳು ಹಂಗೆ ಹೆಂದ್ ಹಿಂದೆ ಹೆಂಗ್ ಓಡ್ ಬಂದಾರ ನೋಡು, ಮತ್ತೆ ಅಳಿಯನ್ ತಲೆ ಕೆಡ್ಸಿ ಇಲ್ಲೇ ಈಗ ಎಲ್ಲಿ ತಾಳಿ ಕಟ್ಸ್ಬಿಡ್ತಾರ ಏನಾಕಿ ಕೊಳ್ಳಿಗೆ ಅಂತ ಹೆಂಗ್ ಓಡ್ ಬಂದಾರ ಅಂತದೇ ನಾವು ಮಾಡಲ್ಲ. ನಾವು ನೋಡಿವಿ, ಒಂದ್ ಹುಡುಗನ್ ನೋಡಿವಿ, ಅವಂಗ ಮದ್ವಿ ಮಾಡ್ಕೊತೀವಿ, ಕೊಟ್ಟು ಕರ್ಕೊಂಡು ಹೋಗಿವನ್ನ, ಕರ್ಕೊಂಡು ಹೋಗವನ್ನ. ಮಾವ, ಆಕಿಗೆ ಡ್ರಿಪ್ಸ್ ಹಾಕಿನಿ. ಆಯ್ತು, ನಾನೀಗ ಡಾಕ್ಟರ್ಗೆ ಬಂದಿನಿ, ನೀನು ಅಳಿಯ ಆಗಿ ಬಂದಿಲ್ಲ, ಅವ್ರ ಮನೆ ಅಳಿಯಾನೂ ಆಗಿ ಬಂದಿಲ್ಲ. ನಾನು ನಾ ಬಂದಿರೋದು ಡಾಕ್ಟರ್ ಆಗಿ, ನಾನು ಡ್ಯೂಟಿ ನಂಗೆ ಮಾಡಕ್ ಕೊಡು. ನಾನು ಹೋಗಿ ಇನ್ನೊಂದೆರಡು ಇದು ತೊಗೊಂಡ್ಬರ್ಬೇಕು, ನಾ ದವಾಖಾನಿಗೆ ಹೋಗಿ ತೊಗೊಂಡ್ ಬರ್ತೀನಿ, ಬಂದು ಆಕಿ ಟ್ರೀಟ್ಮೆಂಟ್ ಕೊಡ್ತೀನಿ. ನೀ ಏನು ಹೇಳಿದ್ರು ನಾ ಕೇಳೋದಿಲ್ಲ. ಮಾವ ನೀವು ನಡೀರಿ. ಆಕಿನ ಯಾಕೆ ಉಳ್ಸ್ಕೊಂಡ್ಲೆ, ಆಕಿನ ಯಾಕೆ ಉಳ್ಸ್ಕೊಂಡಿ ಅಂತೀನಿ ನಾನು.